ನಂಜನಗೂಡಿನ ಚರ್ಚ್ ರಸ್ತೆಯಲ್ಲಿ ಅಗ್ನಿ ಅವಘಡ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ. ದಿಢೀರಂತ ಹೊತ್ತಿ ಉರಿದ ಖಾಲಿ ಗ್ಯಾಸ್ ಪೈಪ್ಗಳು. ನಂಜನಗೂಡಿನ ಚರ್ಚ್ ರಸ್ತೆಯಲ್ಲಿ ಅಗ್ನಿ ಅವಘಡ ಸಂಭವಿಸಿದೆ. ದಿಢೀರಂತ ಖಾಲಿ ಗ್ಯಾಸ್ ಪೈಪ್ಗಳು ಹೊತ್ತಿ ಉರಿದಿದೆ. ಆರ್ಪಿ ಮುಖ್ಯ ರಸ್ತೆಯ ಹದಿನೆಂಟನೇ ತಿರುವಿನಲ್ಲಿ ನಡೆದಿರುವಂತಹ ಘಟನೆ ಇದು. ಬೆಂಕಿಯ ರಭಸಕ್ಕೆ ಅಕ್ಕಪಕ್ಕದ ನಿವಾಸಿಗಳೆಲ್ಲರೂ ಕೂಡ ಗಾಬರಿಯಾಗಿದ್ದಾರೆ. ಅಗ್ನಿಶಾಮಕ ದಳಕ್ಕೆ ಕರೆ ಮಾಡಿದ್ರು ಕೂಡ ನೋ ಯೂಸ್, ಯಾರು ತಲೆ ಕೆಡಿಸ್ಕೊಂಡಿಲ್ಲ, ಕೇರ್ ಮಾಡಿಲ್ಲ. ಸತತ ಒಂದು ಗಂಟೆಯಿಂದ ಕರೆ ಮಾಡಿದ್ರು ಕೂಡ ಯಾವುದೇ ರೆಸ್ಪಾನ್ಸ್ ಇಲ್ಲ. ಬೆಂಕಿಗೆ ನೀರು ಹಾಕಿ ನಂದಿಸಲು ಸ್ಥಳೀಯರು ಹರಸಾಹಸವನ್ನ ಪಟ್ಟಿದ್ದಾರೆ. ಸ್ಥಳೀಯ ಆಡಳಿತ ವಿರುದ್ಧ ನಗರಸಭಾ ಸದಸ್ಯನ ಆಕ್ರೋಶ ವ್ಯಕ್ತವಾಗಿದೆ. ಬೇಜವಾಬ್ದಾರಿತನ ಏನ್ ತೋರಿದ್ದಾರೆ ಅವರ ವಿರುದ್ಧ ಮಹೇಶ್ ಅತ್ತಿಖಾನೆ ಕಿಡಿಕಾರಿದ್ದಾರೆ. ಬೆಂಕಿ ನಂದಿಸುವಲ್ಲಿ ಕೊನೆಗೆ ಅಗ್ನಿಶಾಮಕ ದಳ ಸಿಬ್ಬಂದಿ ಯಶಸ್ವಿಯಾಗಿರುವಂತದ್ದು. ಏನೋ ನಂಜನಗೂಡಿನ ಚರ್ಚ್ ರಸ್ತೆಯಲ್ಲಿ ಬೆಂಕಿ ಅವಘಡ ಸಂಭವಿಸಿದ್ದು, ಖಾಲಿ ಜಾಗದಲ್ಲಿ ಇರಿಸಿದ್ದ ಗ್ಯಾಸ್ ಪೈಪ್ಗಳು ದಿಢೀರಂತ ಹೊತ್ತಿ ಉರಿದಿರುವಂತಹ ಘಟನೆ ಇಲ್ಲಿ ನಡೆದಿರುವಂತದ್ದು. ನಂಜನಗೂಡಿನ ಆರ್ಪಿ ಮುಖ್ಯ ರಸ್ತೆಯ ಹದಿನೆಂಟನೇ ತಿರುವಿನ ಚರ್ಚ್ ರಸ್ತೆಯಲ್ಲಿ ಅವಘಡ ನಡೆದಿದ್ದು, ಬೆಂಕಿಯ ರಭಸಕ್ಕೆ ಅಕ್ಕಪಕ್ಕದ ನಿವಾಸಿಗಳೆಲ್ಲರೂ ಕೂಡ ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಭಯಭೀತರಾಗಿದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆ ಜೊತೆಗೆ ಏನು ಸತತ ಒಂದು ಗಂಟೆಯಿಂದ ಕೂಡ ಅಗ್ನಿಶಾಮಕ ದಳಕ್ಕೆ ಕರೆ ಮಾಡಿದ್ರು ಯಾವುದೇ ಪ್ರಯೋಜನವಾಗದೆ ಸ್ಥಳೀಯರು ಬೆಂಕಿಗೆ ನೀರು ಹಾಕಿ ನಂದಿಸುವ ಹರಸಾಹಸವನ್ನ ಪಟ್ಟಿದ್ದಾರೆ. ಬಳಿಕ ಸ್ಥಳಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿ ಎಎಫ್ಟಿ ಅಗ್ನಿ ಬುಲೆಟ್ ಮೂಲಕ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಜೊತೆಗೆ ಸ್ಥಳೀಯ ಆಡಳಿತ ವಿರುದ್ಧ ನಗರಸಭ ಸಭಾ ಸದಸ್ಯ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಬೇಜವಾಬ್ದಾರಿತನದ ವಿರುದ್ಧ ಮಹೇಶ್ ಅತ್ತಿಖಾನೆ ಕಿಡಿಕಾರಿದ್ದಾರೆ. ಸಮಯಕ್ಕೆ ಸರಿಯಾಗಿ ಅಗ್ನಿಶಾಮಕ ದಳ ಸಿಬ್ಬಂದಿ ರೆಸ್ಪಾನ್ಸ್ ಮಾಡಿಲ್ಲ, ಸ್ಥಳಕ್ಕೆ ಬಂದಿಲ್ಲ ಬಂದಿಲ್ಲ ಆ ಬೆಂಕಿ ನಂದಿಸಲು ಸಹಾಯ ಮಾಡಿಲ್ಲ. ಸ್ಥಳೀಯರೇ ಅಲ್ಲಿ ಬೆಂಕಿ ನಂದಿಸ್ಲಿಕ್ಕೆ ಹರಸಾಹಸವನ್ನ ಪಟ್ಟಿದ್ದಾರೆ. ಅದಾದ್ಮೇಲೆ ಬಂದಿರುವಂತದ್ದು. ಸೊ ಆದ್ದರಿಂದ ಆ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಬಹಳಷ್ಟು ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ದೃಶ್ಯದಲ್ಲಿ ನೋಡ್ತಾ ಇದೀವಿ ಎಷ್ಟರ ಮಟ್ಟಿಗೆ ಬೆಂಕಿಯ ಪ್ರಮಾಣ ಇದೆ ಅಂತ. ಬಹಳ ದಿಢೀರನೆ ಹೊತ್ತಿ ಉರಿದಿರುವಂತಹ ರಭಸಕ್ಕೆ ಅಲ್ಲಿರುವಂತಹ ಪೈಪ್ಗಳೆಲ್ಲವೂ ಕೂಡ ಸುಟ್ಟು ಹೋಗಿದೆ. ಬೆಂಕಿಯ ಕೆನ್ನಾಲಿಗೆಗೆ ಅಕ್ಕಪಕ್ಕ ಇದ್ದಂತ ಎಲ್ಲ ಗಿಡ ಮರಗಳು ಕೂಡ ಸುಟ್ಟಿರುವ ರೀತಿ ಕಾಣಿಸ್ತಾ ಇರುವಂತದ್ದು. ಯಾವ ಕಾರಣಕ್ಕೆ ಬೆಂಕಿ ತಗುಲಿದೆ, ಏನಿದು ಅನ್ನೋದು ಮಾಹಿತಿ ತಿಳಿಬೇಕಾಗಿದೆ. ಒಟ್ನಲ್ಲಿ ಬೆಂಕಿಯ ರಭಸ ಆ ಜಾಸ್ತಿ ಇದ್ದ ಕಾರಣದಿಂದಾಗಿ ಸ್ಥಳೀಯರಿಗೆ ಬೆಂಕಿಯನ್ನ ನಂದಿಸುವಲ್ಲಿ ಎಲ್ಲೋ ಬಹಳಷ್ಟು ಕಷ್ಟವಾಗಿದೆ. ಹರಸಾಹಸವನ್ನ ಪಡುವಂತ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿರುವಂತದ್ದು. ತದನಂತರ ಈಗ ಅಗ್ನಿಶಾಮಕ ದಳ ಸಿಬ್ಬಂದಿ ಬಂದು ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ನೀರ್ ಹೆಚ್ಚ ಜಾಸ್ತಿ.
ಮುಗಿದೋದ್ಮೇಲೆ ಬರ್ತಾರೆ ಅಷ್ಟೇ. ಹಂಗೆ ಹಚ್ಕೋದು ಒಂದಾದ್ಮೇಲೆ ಹತ್ಕೊಂತು.
ಎಲ್ಲ
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ವೆಂಕಟೇಶ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ವೆಂಕಟೇಶ್, ಈಗ ದಿಢೀರನೆ ಬೆಂಕಿ ಕಾಣಿಸ್ಕೊಂಡಿರುವಂತದ್ದು, ಯಾವ ಕಾರಣಕ್ಕೆ ಬೆಂಕಿ ಕಾಣಿಸ್ಕೊಳ್ತು, ಎಲ್ಲಿಂದ ಬಂತು ಅಂತ ಈ ಬೆಂಕಿ?
ಆ ಖಂಡಿತ ರಚನಾ, ನಂಜನಗೂಡು ತಾಲೂಕು ನಂಜನಗೂಡಿನ ಒಂದು ನಗರ ನಗರ ಪ್ರದೇಶ ವ್ಯಾಪ್ತಿಯಲ್ಲಿ ಅಂದ್ರೆ ನಂಜನಗೂಡಿನ ರಾಷ್ಟ್ರಪತಿ ರಸ್ತೆಯಲ್ಲಿ ಹದಿನೆಂಟನೇ ತಿರುವಿನಲ್ಲಿರುವಂತಹ ಒಂದು ಚರ್ಚಿನ ಒಂದು ರಸ್ತೆ ಅಲ್ಲಿರುವಂತಹ ಒಂದು ಖಾಲಿ ಜಾಗದಲ್ಲಿ ಇದ್ದಂತ ಒಂದು ಏನು ಗ್ಯಾಸ್ಗೆ ಅಳವಡಿಸಿರುವಂತಹ ಒಂದು ಪೈಪ್ ಒಂದು ಆ ಸಂಗ್ರಹಿಸ ಸಂಗ್ರಹಿಸ ಮಾಡಿದ್ರಂತ ಆ ಒಂದು ಆ ಒಂದು ಪ್ರದೇಶಕ್ಕೆ ಒಂದು ಏನು ಆಕಸ್ಮಿಕವಾಗಿ ಯಾವ ರೀತಿ ಒಂದು ಬೆಂಕಿ ಬೀಳುತ್ತೆ ಅಂತ ಅಲ್ಲಿಯ ಸ್ಥಳೀಯರಿಗೆ ಯಾರೂ ಗೊತ್ತಿಲ್ಲ. ಆದ್ರೆ ಬೆಂಕಿ ಅಂತೂ ಹತ್ಕೊಂಡು ಸಾಕಷ್ಟು ಒಂದು ಆ ಏನು ಅಕ್ಕಪಕ್ಕದ ಮನೆಯವರಿಗೆ ಒಂದು ತೊಂದರೆ ಕಾಟ ಕೊಡುವಂತಷ್ಟು ಬೆಂಕಿ ಹೆಚ್ಚು ದಗದ ಅಂತ ಉರಿತಾ ಐತೆ ಅಂತಾನೆ ಹೇಳ್ಬೋದು. ಈ ಒಂದು ಸಂದರ್ಭದಲ್ಲಿ ಸ್ಥಳೀಯರು ಒಂದು ನೀರು ಹಾಕಿ ಆ ಒಂದು ಬೆಂಕಿಯನ್ನು ನಂದಿಸುವಂತ ಒಂದು ಪ್ರಯತ್ನಕ್ಕೆ ಒಂದು ಹರಸಾಹಸ ಅಂತ ಪಟ್ಟ ಪಟ್ಟರು ಅಂತಾನೆ ಹೇಳ್ಬೋದು. ಜೊತೆಗೆ ಅಲ್ಲಿನ ಒಂದು ಸ್ಥಳೀಯವಾಗಿರುವಂತ ಒಂದು ಅಗ್ನಿಶಾಮಕ ದಳಕ್ಕೆ ದೂರವಾಣಿ ಕರೆ ಮುಖಾಂತರ ತಿಳಿಸೋದು ಸಹ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಸ್ಥಳೀಯ ನಗರಸಭಾ ನಗರಸಭಾ ಸದಸ್ಯರಾದಂತ ಮಹೇಶ್ ಅತ್ತಿಕನವರು ಒಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಒಂದು ಆಡಳಿತ ಯಾವ ರೀತಿ ಇದೆ ಅನ್ನುವುದು ಆ ಒಂದು ಆ ಒಂದು ತಾಲೂಕು ಆಡಳಿತ ಹಿಡಿದಂತ ಒಂದು ಕೈಗನ್ನಡಿ ಅಂತಾನೆ ಅವರು ಒಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ ಒಂದು ಸುಮಾರು ಒಂದು ಗಂಟೆಯಿಂದ ಸಹ ನಾವು ದೂರವಾಣಿ ಕರೆಯಿಂದ ಕರೆ ಮಾಡ್ತೀವಿ, ಆದರೆ ಯಾವ್ದು ಆ ಯಾವುದೇ ರೀತಿಯಾದಂತ ಒಂದು ಉತ್ತರ ನೀಡ್ತಿಲ್ಲ, ಒಂದು ಅಧಿಕಾರಿಗಳು ಒಂದು ಸಬೂಬು ನೀಡ್ತಿದ್ದಾರೆ ಅಂತಾನೆ ಅಂತಾನೆ ಅವರು ಹೇಳ್ತಿದ್ದಾರೆ ಅಂತಾನೆ ಅವರು ಒಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಜೊತೆಗೆ ನಾವು ಗಮನಿಸಬೇಕಾದ್ರೆ ಯಾವುದೇ ಒಂದು ಅಂತ ಒಂದು ಅಗ್ನಿಶಾಮಕ ದಳದಲ್ಲಿ ಯಾವ ಅಕ್ಕಪಕ್ಕ ಒಂದು ಬೇರೆ ಕಡೆ ಹೋಗಿದ್ರು ಸಹ ಒಂದು ಹೆಚ್ಚು ಹೆಚ್ಚುವರಿಯಾಗಿ ಒಂದು ಅಗ್ನಿಶಾಮಕ ದಳ ಒಂದು ರೆಡಿ ಇರಬೇಕು ಅನ್ನೋದು ಒಂದು ಮುಂಜಾಗ್ರತವಾಗಿ ಒಂದು ಕ್ರಮವನ್ನು ಕೈಗೊಳ್ಳಬೇಕು. ಆದರೆ ಇಲ್ಲಿ ಯಾವುದೇ ರೀತಿಯಾದಂತ ಒಂದು ಕ್ರಮ ಕೈಗೊಂಡ ಕೈಗೊಂಡಿಲ್ಲ ಒಂದು ಮಹೇಶ್ ಹತ್ತಿಕುಣಿ ಅವರು ಒಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ ಜೊತೆಗೆ ಒಂದು ಸಾವಿರಾರು ರೂಪಾಯಿ ಮೌಲ್ಯದ ಒಂದು ಏನು ಗ್ಯಾಸ್ ಪೈಪ್ ಅಳವಡಿಸಿ ಅಳವ ಗ್ಯಾಸ್ ಪೈಪ್ಗಳ ಒಂದು ಏನೋ ಮೌಲ್ಯದ ಒಂದು ಪೈಪ್ಗಳು ಒಂದು ಬೆಂಕಿಗೆ ಅನಾಹುತ ಅಗ್ನಿಗೆ ಆಹುತಿಯಾಗಿದೆ ಅಂದ್ರೆ ಸ್ಥಳೀಯವಾಗಿ ಅಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ ಆ ಬೆಂಕಿ ಒಂದು ಏನು ಬೆಂಕಿ ಒಂದು ರಭಸಕ್ಕೆ ಅಕ್ಕಪಕ್ಕದ ಒಂದು ಮನೆಯವರು ಗಾಬರಿ ಆದ್ರೆ ಅಂತ ಹೇಳ್ಬೋದು ರಚನಾ.
ಧನ್ಯವಾದ ವೆಂಕಟೇಶ್ ತಮ್ಮೆಲ್ಲ ಮಾಹಿತಿಗಾಗಿ. ಏನೋ ನಂಜನಗೂಡಿನ ಚರ್ಚ್ ರಸ್ತೆಯಲ್ಲಿ ಅಗ್ನಿ ಅವಘಡ ಸಂಭವಿಸಿದೆ. ಅಗ್ನಿ ಅವಘಡದಿಂದ ಖಾಲಿ ಜಾಗದಲ್ಲಿದ್ದಂತಹ ಪೈಪ್ಗಳೆಲ್ಲವೂ ಕೂಡ ಬೆಂಕಿಗೆ ಆಹುತಿ ಆಗಿರುವಂತದ್ದು ದೃಶ್ಯದಲ್ಲಿ ನೋಡ್ತಾ ಇದ್ವಿ. ಸತತ ಒಂದು ಗಂಟೆಗಳ ಕಾಲ ಅಗ್ನಿಶಾಮಕ ಸಿಬ್ಬಂದಿಗೆ ಕರೆ ಮಾಡಿದ್ರು, ಯಾವುದೇ ರೀತಿ ಸ್ಪಂದಿಸಿಲ್ಲ. ಇದಕ್ಕೂ ಕೂಡ ಬಹಳಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ ಆ ಸ್ಥಳೀಯರು ಏನಿದ್ದಾರೆ ಅವ್ರುಗಳೇ ಒಂದಷ್ಟು ಬೆಂಕಿ ನಂದಿಸ್ಲಿಕ್ಕೆ ಮುಂದಾಗಿದ್ದಾರೆ. ಆದ್ರೂ ಬಹಳಷ್ಟು ಹರಸಾಹಸವನ್ನ ಪಟ್ಟಿರುವಂತದ್ದು. ಈಗ ಸದ್ಯಕ್ಕೆ ಬೆಂಕಿ ನಂದಿಸುವಲ್ಲಿ ಯಶಸ್ವಿ ಆಗಿದ್ದಾರೆ ಅಗ್ನಿಶಾಮಕ ದಳ ಸಿಬ್ಬಂದಿ.
ಇದೆ.
ಹಾಂ
ನಂಜನಗೂಡಲ್ಲಿ ಇರೋರಲ್ಲಿ ಹೆಚ್ಚು ಕಡಿಮೆ ಅರ್ಧ ಜನ ಫೋನ್ ಮಾಡಿದ್ರೆ ನನ್ನಾದಿಯಾಗಿ ಒನ್ ಅವರ್ ಇಂದ ಫೈರ್ ಇಂಜಿನ್ ಬಂದಿಲ್ಲ.
ಹಾಂ
ಕೇಳಿದ್ರೆ ಗುಂಡ್ಲುಪೇಟೆಯಿಂದ ಬರ್ತಾ ಇದೆ, ಮೈಸೂರಿಂದ ಬರ್ತಾ ಕತೆ ಹೇಳ್ತಾರೆ ಹೊರತು ಫೈರ್ ಇಂಜಿನ್ ಏನಾಯ್ತು ಹಾಗಾದ್ರೆ? ಇಲ್ಲಿ ಹೆಚ್ಚು ಕಡಿಮೆ ಮನೆಗಳೆಲ್ಲ ಸುಟ್ಟೋಗಿದ್ರೆ ಅನಾಹುತ ತಪ್ಸೋರು ಯಾರಿದ್ರು?
ಹ್ಞೂ
ಒನ್ ಅವರ್ ಇಂದ ಪೈಪ್ಗಳು ಬರ್ನ್ ಆಗಿದೆ. ಆ ಬರ್ನ್ ಆಗಿ ಇಲ್ಲಿ ಸ್ಥಳೀಯರು ನೀರು ಹಾಕಿ ಅದನ್ನ ಆರಿಸಿದಾರೆ ಬಿಟ್ರೆ ಯಾವುದೇ ರೀತಿ ಫೈರ್ ಇಂಜಿನ್ ಸಪೋರ್ಟ್ ಸಿಕ್ಕಿಲ್ಲ.
ಹ್ಞೂ
ಜೊತೆಗೆ ನಂಜನಗೂಡಲ್ಲಿ ಆಡಳಿತ ವ್ಯವಸ್ಥೆ ಬಗ್ಗೆ ಒಂದು ಪ್ರಶ್ನೆ ಈಗ ನನಗೆ, ಫೈರ್ ಇಂಜಿನ್ ಅವರು ಆಕ್ಟಿವ್ ಆಗಿ ಇಟ್ಕೊಂಡಿಲ್ಲ ಅಂತ ಹೇಳಿದ್ರೆ ಅರ್ಥ ಏನು ಅಂತ ಹೇಳಿ.
ಹ್ಞೂ
ಒನ್ ಅವರ್ ಪೈಪ್ ಸುಟ್ಟು ಬರ್ನ್ ಆಗಿ ನಂಜನಗೂಡಿಗೆ ಹೊಗೆ ಕಾಣಿಸ್ತಾ ಇದೆ.
ಹಾಂ ಸರ್, ಏನು ಪೈಪ್ ಅದು?
Gas line pipe, gas line ಹಾಕೊಳ್ಳೋಕೆ ಅಳವಡಿಸೋಕೆ ಹಾಕಿದ ಪೈಪನ್ನ ಖಾಲಿ ಸೈಡ್ನಲ್ಲಿ ಹಾಕಿದ್ರು, ಅದೇಗೋ ಫೈರ್ ಆಗಿದೆ.
ಹ್ಞೂ ಹ್ಞೂ
ಆದ್ರೆ ಫೈರ್ ಇಂಜಿನ್ ಇಲ್ಲ ಅಂದ್ರೆ ಒನ್ ಅವರ್ ಇಂದ ಇನ್ನೂ ಕೂಡ ಬಂದಿಲ್ಲ.
ಹಾಂ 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 ಹಾಂ
ಅರ್ಥನೇ ಆಗ್ತಾ ಇಲ್ಲ ಇದು ನಮಗೆ. ಒನ್ ಅವರ್ ಇಂದ ಫೈರ್ ಇಂಜಿನ್ ಬಂದಿಲ್ಲ, ಬರ್ತಾನೂ ಇಲ್ಲ, ನಮ್ಮಲ್ಲಿ ಇಲ್ಲ ಅಂತಾರೆ, ಗುಂಡ್ಲುಪೇಟೆಯಿಂದ ಕರೆಸ್ತಾ ಇದೆ ಅಂತಾರೆ.
ಹಾಂ
ಈ ಆಡಳಿತ ವ್ಯವಸ್ಥೆ ನಿಜವಾಗಿ ಒಂದು ಪ್ರಶ್ನೆ ನಮ್ಗೇನೆ.
ಹಾಂ
ಮನೆಗಳು ಸುಟ್ಟು ಎಲ್ಲ ಅನಾಹುತಕ್ಕೆ ಕಾರಣ ಯಾರಂದ್ರೆ ನಂಗಂತೂ ಗೊತ್ತಾಗ್ತಾ ಇಲ್ಲ. ಸ್ಥಳೀಯ ಆಡಳಿತನೇ ಕಾರಣ ಇದಕ್ಕೆಲ್ಲ.
Okay, thank you.
ಮುಗಿದೋದ್ಮೇಲೆ ಬರ್ತಾರೆ ಅಷ್ಟೇ. ಹಂಗೆ ಹಚ್ಕೊಂಡು ಒಂದಾದ್ಮೇಲೆ ಹತ್ಕೊಂತು.
ಇದೆ.
ಹಾಂ.
ನಂಜನಗೂಡಲ್ಲಿ ಇರೋರ್ಲಿ ಹೆಚ್ಚು ಕಡಿಮೆ ಅರ್ಧ ಜನ ಫೋನ್ ಮಾಡಿದ್ರೆ ನನ್ನಾದಿಯಾಗಿ ಒನ್ ಅವರ್ ಇಂದ ಫೈರ್ ಇಂಜಿನ್ ಬಂದಿಲ್ಲ.
ಹಾಂ.
ಕೇಳಿದ್ರೆ ಗುಂಡ್ಲುಪೇಟೆಯಿಂದ ಬರ್ತಾ ಇದೆ, ಮೈಸೂರಿಂದ ಬರ್ತಾ ಕತೆ ಹೇಳ್ತಾರೆ ಹೊರತು ಫೈರ್ ಇಂಜಿನ್ ಏನಾಯ್ತು ಹಾಗಾದ್ರೆ? ಇಲ್ಲಿ ಹೆಚ್ಚು ಕಡಿಮೆ ಮನೆಗಳೆಲ್ಲ ಸುಟ್ಟೋಗಿದ್ರೆ ಅನಾಹುತ ತಪ್ಸೋರು ಯಾರಿದ್ದು?
ಹ್ಞೂ.
ಒನ್ ಅವರ್ ಇಂದ ಪೈಪ್ಗಳು ಬರ್ನ್ ಆಗಿದೆ. ಆ ಬರ್ನ್ ಆಗಿ ಇಲ್ಲಿ ಸ್ಥಳೀಯರು ನೀರು ಹಾಕಿ ಅದನ್ನ ಆರಿಸಿದಾರೆ ಬಿಟ್ರೆ ಯಾವುದೇ ರೀತಿ ಫೈರ್ ಇಂಜಿನ್ ಸಪೋರ್ಟ್ ಸಿಕ್ಕಿಲ್ಲ.
ಹ್ಞೂ.
ಜೊತೆಗೆ ನಂಜನಗೂಡಲ್ಲಿ ಆಡಳಿತ ವ್ಯವಸ್ಥೆ ಬಗ್ಗೆ ಒಂದು ಪ್ರಶ್ನೆ ಈಗ ನನಗೆ, ಫೈರ್ ಇಂಜಿನ್ ಅವರು ಆಕ್ಟಿವ್ ಆಗಿ ಇಟ್ಕೊಂಡಿಲ್ಲ ಅಂತ ಹೇಳಿದ್ರೆ ಅರ್ಥ ಏನು ಅಂತ ಹೇಳಿ.
ಹ್ಞೂ.
ಒನ್ ಅವರ್ ಪೈಪ್ ಸುಟ್ಟು ಬರ್ನ್ ಆಗಿ ನಂಜನಗೂಡಿಗೆ ಹೊಗೆ ಕಾಣಿಸ್ತಾ ಇದೆ.
ಹಾಂ. ಸರ್, ಏನು ಪೈಪ್ ಅದು?
Gas line pipe, gas line ಹಾಕೊಳ್ಳೋ ಅಳವಡಿಸಕ್ಕೆ ಹಾಕಿದ ಪೈಪನ್ನ ಖಾಲಿ ಸೈಡ್ನಲ್ಲಿ ಹಾಕಿದ್ರು, ಅದೇಗೋ ಫೈರ್ ಆಗಿದೆ.
ಹ್ಞೂ. ಹ್ಞೂ.
ಆದ್ರೆ ಫೈರ್ ಇಂಜಿನ್ ಇಲ್ಲ ಅಂದ್ರೆ ಒನ್ ಅವರ್ ಇಂದ ಇನ್ನೂ ಕೂಡ ಬಂದಿಲ್ಲ.
ಹಾಂ.
ಅರ್ಥನೇ ಆಗ್ತಾ ಇಲ್ಲ ಇದು ನಮಗೆ.
ಹಾಂ.
ಒನ್ ಅವರ್ ಇಂದ ಫೈರ್ ಇಂಜಿನ್ ಬಂದಿಲ್ಲ, ಬರ್ತಾನೂ ಇಲ್ಲ, ನಮ್ಮಲ್ಲಿ ಇಲ್ಲ ಅಂತಾರೆ, ಗುಂಡ್ಲುಪೇಟೆಯಿಂದ ಕರೆಸ್ತಾ ಇದೆ ಅಂತಾರೆ.
ಹಾಂ. ಹಾಂ. ಹಾಂ.
ಈ ಆಡಳಿತ ವ್ಯವಸ್ಥೆ ನಿಜವಾಗಿ ಒಂದು ಪ್ರಶ್ನೆ ನಮ್ಗೇನೆ.
ಹಾಂ.
ಮನೆಗಳ ಸುಟ್ಟು ಎಲ್ಲ ಅನಾಹುತಕ್ಕೆ ಕಾರಣ ಯಾರಂದ್ರೆ ನಂಗಂತೂ ಗೊತ್ತಾಗ್ತಾ ಇಲ್ಲ. ಸ್ಥಳೀಯ ಆಡಳಿತನೇ ಕಾರಣ ಇದಕ್ಕೆಲ್ಲ.
Okay, thank you.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸು. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ ಹದಿನೈದು ವರ್ಷದಿಂದ ನೀಟ್ ಮತ್ತು C E T J W coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ ಒನ್ ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸು. ನಾವು ನೀಟ್ ಸಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು ಸಿ ಇ ಟಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ.
ಹ್ಮ್. ಹ್ಮ್.
ಕ್ರ್ಯಾಶ್ ಕೋರ್ಸ್ನ second P U C science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್. ಹ್ಮ್.
Second P U C complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ.
ಹ್ಮ್.
ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ ಒನ್ ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು ಹತ್ತರಿಂದ ಇಪ್ಪತ್ತು ಎಕ್ಸಾಮ್ ಕೊಡ್ತೀವಿ ನಾವು.